ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ರಾಗಿ ಮುದ್ದೆಗೆ ಬೇಕಾಗುವ ಸಾಮಗ್ರಿಗಳು: ರಾಗಿ ಹಿಟ್ಟು, ಉಪ್ಪು, ನೀರು, ತುಪ್ಪ. ಒಂದು ಲೋಟ ಹಿಟ್ಟಿಗೆ ಎರಡು ಲೋಟ ನೀರು ತಗೋಬೇಕು. ಎರಡು ಸ್ಪೂನ್ ಹಿಟ್ಟು ಹಾಕೊತೀನಿ ಇದಕ್ಕೆ, ಬಟ್ಲಕ್ಕೆ, ಒಂದು ಬಟ್ಲಕ್ಕೆ. ಮುದ್ದೆ ಗಂಟಾಗಲ್ಲ ಅಂತಂದು ಈ ಥರ ನೀರು ಹಾಕೊಂಡು ಕಲಸ್ಕೊಂಡು ಒಂದು ಕುದಿ ಬರೋವರೆಗೂ ಬಿಡಬೇಕು ಅದರೊಳಗೆ. ಈ ಥರ ನೀವು ಸ್ಪೂನಲ್ಲಾರು ಕಲಸ್ಕೋಬೋದು, ಈ ಥರ ಈ ಥರನಾದ್ರು ಮಾಡ್ಕೋಬೋದು. ಹಿಂಗೆ ಚೆನ್ನಾಗಿ ಗಂಟು ಇರ್ಲಾರ್ದಂಗೆ ಕಲಸ್ಕೋಬೇಕು ಇದನ್ನ. ಈ ಥರ ಚೆನ್ನಾಗಿ ಈ ಥರ ಕಲಸ್ಕೊಂಡು ಹಾಕ್ಕೋಬೇಕು ನೀರೊಳಗೆ. ಹಿಟ್ಟು ಕಲಸ್ಕೊಂಡಿದ್ದೀನಲ್ಲ, ಅದು ಹಾಕೋದ್ಕಿಂತ ಮುಂಚೆ ನೀರು ಕುದೀತಾ ಇದೆ. ಇದಕ್ಕೊಂದು ಸ್ಪೂನಷ್ಟು ತುಪ್ಪ ಹಾಕೋದು. ತುಪ್ಪ ಇಲ್ಲಾಂದರೆ ಎಣ್ಣೆ, ನಿಮಗೇನು ಅನುಕೂಲ ಆಗುತ್ತೋ ಅದನ್ನ ಹಾಕ್ಕೋಬೋದು. ಇದಕ್ಕೆ ಈಗ ಹಿಟ್ಟು ಹಾಕ್ತಾಯಿದ್ದೀನಿ, ಕಲಸಿರೋ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಇದು ಗಂಟಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೇ ಹಾಕೋದು ನಾನು ಇದನ್ನು, ಹಿಟ್ಟು ಈ ಥರ ಕಲಸ್ಬಿಟ್ಟು. ಈ ಹಿಟ್ಟು ಕುದಿ ಬಂದ ಮೇಲೆ ಇದು ಪ ರಾಗಿ ಹಿಟ್ಟಿನ ಪೌಡ್ರ್ ಐತಲ್ಲ, ಅದಕ್ಕೆ ಸೇರಿಸ್ಕೊಳ್ರಿ ನೀವು ಈ ಥರ ಚೆನ್ನಾಗಿ. ನಿಮಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟನ್ನು ಸೇರಿಸ್ಕೊಳ್ರಿ ನಿಧಾನಕ್ಕೆ. ಈ ಥರ ಚೆನ್ನಾಗಿ ಕುದಿಬೇಕಿತ್ತು ಸ್ವಲ್ಪ, ಒಂದು ಐದು ಹತ್ತು ನಿಮಿಷ ಕುದ್ರೆ ಚೆನ್ನಾಗಾಗುತ್ತೆ. ಆವಾಗ ಈ ಥರ ಮೇಲೆ ಬರಬೇಕದು, ಪೂರ್ತಿ ಕವರ್ ಆಗಬೇಕದು ಕುದಿ ಬಂದಾಗ. ಮತ್ತೆ ಸಣ್ಣಗೆ ಮಾಡ್ಕೋಬೇಕು ಆವಾಗ. ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ಐದು ಹತ್ತು ನಿಮಿಷ ಕುದ್ರೇ ಅದು ಮೆತ್ತಗೆ ಆಗುತ್ತೆ, ಮತ್ತು ಕಲರೂ ಚೆನ್ನಾಗಿ ಬರುತ್ತೆ ರಾಗಿ ಹಿಟ್ಟಿಂದು ಕುದ್ದಷ್ಟು. ಇದಕ್ಕೆ ಉಪ್ಪು ಹಾಕೊಳ್ರಿ ಸ್ವಲ್ಪ, ನಿಮಗೆ ಎಷ್ಟು ಸ ಉಪ್ಪು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ರಿ ಅದನ್ನು. ಹತ್ತು ನಿಮಿಷ ಚೆನ್ನಾಗಿ ಕುದೀಲಿ ಇದು. ನೀರು ಕಡಿಮೆ ಬರುತ್ತೆ ಅನ್ನೋವಾಗ ನಿಮಗೆ ಬೇಕಿದ್ರೆ ಬೇರೆ ಕಡೆಗೆ ಇನ್ನೊಂದು ಕಡೆಗೆ ಬಿಸಿನೀರು ಕಾಸಕ್ಕೆ ಇಟ್ಕೊಳ್ರಿ. ಇದನ್ನು ಕಲಸ್ಬಿಟ್ಟು ಮತ್ತೆ ಬಿಸಿನೀರು ಹಾಕ್ಕೊಂಡು ನೀವು ಕಲಸ್ಕೋಬೋದು, ಅವಾಗ ಚೆನ್ನಾಗಾಗುತ್ತೆ ಮೆತ್ತಗೆ. ನಾನು ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ತುಂಬ ಮೆತ್ತಗೆ ಬೇಕು ಅಂತಂದ್ರೆ ಇನ್ನು ಬಿಸಿನೀರು ಕಾಸಕ್ಕೆ ಇಟ್ಕೊಂಡಿರಿ, ನೀವು ಆಮೇಲೆ ಹಾಕ್ಕೋಬೋದು ಬೇಕಿರೋದು. ಇದರಲ್ಲಿ ನೀರು ಜಾಸ್ತಿ ಆಯಿತು ಅಂದರೆ ಕೂರ್ಸೋದಕ್ಕಿಂತ ಮುಂಚೆ ನೀವು ನೀರು ತೆಗೆದಿಟ್ಕೋಬೋದು, ಅದನ್ನು ಕೂಡ ಆಮೇಲೆ ಮಿಕ್ಸ್ ಮಾಡ್ಕೋಬೋದು ಬೇಕಿದ್ರೆ. ಎರಡು ಥರದಲ್ಲೂ ಮಾಡ್ಬೋದು. ಹತ್ತು ನಿಮಿಷ ಆಗಿದೆ. ಈ ಥರ ಕೂರಿಸ್ಕೊತಾ ಇದ್ದೀನಿ ನಾನು. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕಿದ್ನ. ಇದು ಕೂರಿಸ್ಕೊತಾ ಇದ್ದಾಗಲೇ ನಿಮಗೆ ಗೊತ್ತಾಗುತ್ತೆ ನೀರು ಕಡಿಮೆ ಆಗಿದೆ ಜಾಸ್ತಿ ಆಗಿದೆ ಅಂತ. ಆಗಲೇ ಈ ಥರ ಮೆತ್ತಗೆ ಬರಬೇಕದು. ಚೆನ್ನಾಗಿ ಕಲಿಸ್ಕೋಬೇಕು ಇದು. ನಿಮಗೆ ಒತ್ತಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮೇ ಕೆಳಗಡೆ ಇರೋ ಹಿಟ್ಟೆಲ್ಲ ಮೇಲ್ಗಡೆ ಬಂದ್ಬಿಡುತ್ತೆ ಅವಾಗ. ಇಲ್ಲಾಂದರೆ ಕೆಳಗಿನ ಕೆಳಗೆ ಮೇಲಿನ ಮೇಲೆ ಆಗ್ಬಿಡುತ್ತೆ. ಹಂಗಾಗಿ ನೀರು ಕಡಿಮೆ ಅನ್ನಿಸ್ತಾ ಇದೆ ನನಗೆ. ಸ್ವಲ್ಪ ನೀರು ಹಾಕ್ಕೊಂತೀನಿ ಒಂದು ಲೋಟದಷ್ಟು. ನಮಗೆ ಸ್ವಲ್ಪ ಮೆತ್ತಗೆ ಬೇಕು, ಅದಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ ನಾನು. ಹ್ಞೂ ಈಗ ಸರಿ ಆಯ್ತು ನೋಡಿ. ಈ ಥರ ಕಲ್ಸ್ಕೊಂಡಿದ್ದೀನಿ. ಕಲ್ಸ್ಕೊಂಡು ಎಲ್ಲ ಆದಮೇಲೆ ಒಂದು ನಿಮಿಷ ಬಿಸ್ ಐದು ನಿಮಿಷ ಮತ್ತೆ ಇದರಲ್ಲಿ ಇಡ್ತೀನಿ ನಾನು, ಕಾವಿಗೆ ಇಡ್ತೀನಿ. ಸ್ವಲ್ಪ ಕೆಳಗಡೆ ಇದ್ದಿದ್ದೆಲ್ಲ ಚೆನ್ನಾಗಿ ಕಲೀಲಿ ಅಂತ. ನೀರೇನಾರ ಇತ್ತು ಅಂದರೆ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ ಕೆಳಗಡೆದು, ಅದಕ್ಕೆ ಇಡ್ತಾಯಿದ್ದೀನಿ ಈ ಥರ. ಐದು ನಿಮಿಷ ಕುದಿಸಿದ್ದೀನಿ, ಇದು ಸಾಕು, ಇಷ್ಟಾದರೆ ಸಾಕು. ಇಷ್ಟು ಬಂದಿದೆಯಲ್ಲ, ಈಗ ನಾವು ಕೈಯಲ್ಲಿ ಉಂಡೆ ಕಟ್ಕೋಬೋದು. ಈಗ ಒಂದು ಪ್ಲೇಟಲ್ಲಿ ತಕ್ಕೊಂಡು ಇದನ್ನ ಮುದ್ದೆ ಮಾಡೋದನ್ನ ಈ ಥರ ಒಂದು ಪ್ಲೇಟಿಗೆ ನಿಮಗೆ ಎಷ್ಟು ದ ಮುದ್ದೆ ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ಹಿಟ್ಟು ಹಾಕ್ಕೋಬೇಕು. ಇದನ್ನ ಹಿಟ್ಟು ಹಾಕೊಂಡು ನೀರಲ್ಲಿ ತಣ್ಣೀರಲ್ಲಿ ಕೈ ಅದ್ಕೊಂಬಿಟ್ಟು ಈ ಥರ ಉಂಡೆ ಮಾಡ್ಕೊಳ್ಳಿ. ಹಿಂಗೆ ಈ ಥರ ಈ ಥರ ಮಾಡ್ಕೊಳೋದು. ಹ್ಞೂ ಇಷ್ಟು ಹಾಕೊಳ್ರಿ. ಇಷ್ಟು ಹಾಕೊಂಡ್ರೆ ಇನ್ನು ಇನ್ನೂ ದಪ್ಪ ಬೇಕಾದ್ರೂ ಕೂಡ ಮಾಡ್ಕೋಬೋದು, ಇನ್ನೂ ಸಣ್ಣಗೆ ಬೇಕಂದ್ರೂ ಕೂಡ ಮಾಡ್ಕೋಬೋದು. ನೀವು ತಿನ್ನೋದ್ರ ಮೇಲೆ, ನೀವು ಎಷ್ಟೆಷ್ಟು ಊಟ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನಿಮಗೆ ತಟ್ಟೆಗೆ ಹತ್ತಬಾರ್ದು ಭಾಳ ಅಂತಂದರೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಈ ಥರ ಮಾಡ್ಕೊಂಬಿಡಿ ಉಂಡೆನ. ಈ ಥರ ಮುದ್ದೆ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.